ಸ್ವಾಮಿ ವಿವೇಕಾನಂದರು ಪದೇ ಪದೇ ಹೇಳ್ತಾರೆ, ನಾನು ಏನೂ ಅಲ್ಲ, ಗುರು ಕೊಟ್ಟ ಆ ಶಕ್ತಿಯಿಂದಾಗಿ ನಾನು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದೀನಿ, ನಂದು ಏನೂ ಇಲ್ಲ ಅಂತ ಹೇಳ್ತಾರೆ.
ಬಟ್ ನಮ್ಮಂಥ ಹುಲುಮಾನವರಿಗೆ 12 ವರ್ಷ ಕೂಡ ದೊಡ್ಡದನ್ಸುತ್ತಲ್ವ ಗುರುಗಳು?
<laughs> ಸಮಸ್ಯೆ ಏನು ಅಂದರೆ ಪ್ರತಿ ಸಾಧನೆಗೂ ಯಾರಿಗೂ ಸಂಯಮ ಇಲ್ಲ. ನಾನು ಅದಕ್ಕೆ ಪ್ರತಿ ಸರಿ ಹೇಳ್ತೀನಿ, ಸಾಧನೆ ಮಾಡೋನಿಗಿರಬೇಕಾದದ್ದು ಏನು ಅಂದರೆ ತಾಳ್ಮೆ, ಸಂಯಮ. ಈಗ ನೀವು ಯೋಗ ಸಾಧನೆ ಶುರು ಮಾಡಿದರೆ ಒಂದು ಹಂತ ಹೋದ ಮೇಲೆ ಗುರು ಕೂಡ ನಿಮ್ಮನ್ನು ಸ್ವತಂತ್ರ ಮಾಡಿಬಿಡ್ತಾರೆ, ನೀನು ಇನ್ಯಾರೋ ಅಡಿ ಆಗಬೇಕಾಗಿಲ್ಲ ಅಂತ. ಸಾಧನೆ ಉದ್ದೇಶವೇ ಸ್ವತಂತ್ರ, ಮೋಕ್ಷ.
ಸೊ ನಮಗೇನು ಸಿಗುತ್ತೆ ಇದರಿಂದ?
ನೀನು ನಿನ್ನ ಕೆಲಸದಲ್ಲಿ ಮುನ್ನುಗ್ತಿ, ಯಾರೂ ನಿನ್ನನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಗುರಿಯನ್ನು ನೀನು ಮುಟ್ಟಿತಿ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ನಾವು ಮನಸ್ಸಿನ ಕುರಿತಾಗಿ, ಧ್ಯಾನದ ಕುರಿತಾಗಿ, ಇನ್ನಿತರ ಆಧ್ಯಾತ್ಮದ ಕುರಿತಾಗಿ, ನಾವು ಯೋಗ, ಪ್ರಾಣಾಯಾಮ ಇತ್ಯಾದಿಗಳ ಕುರಿತಾಗಿ ನಾವು ಚರ್ಚೆ ಮಾಡ್ತೀವಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಉಪಾಸನಾ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಯೋಗ ಮಾರ್ಗದಲ್ಲಿರುವಂಥವರು, ಸಾಕಷ್ಟು ಜನರಿಗೆ ಈ ಕುರಿತು ಮಾರ್ಗದರ್ಶನ ಮಾಡ್ತಿರುವಂಥ ಸದ್ಗುರು ಶ್ರೀರಾಮ್ ಅವರು. ನಮಸ್ಕಾರ ಸದ್ಗುರು ಶ್ರೀ.
ನಮಸ್ಕಾರ.
ನಮಸ್ಕಾರ. ಸದ್ಗುರು ಶ್ರೀರಾಮ್ ಅವರ ಬಗ್ಗೆ ನಾನು ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಕಳೆದ ಸಲ ಅವ್ರು ಬಂದಾಗ ನಾವು 5 ಎಪಿಸೋಡ್ಗಳನ್ನ ರೆಕಾರ್ಡ್ ಮಾಡಿದ್ದೀವಿ. ಆ ಎಲ್ಲ ಎಪಿಸೋಡ್ಗಳ ಲಿಂಕ್ಗಳು ಡಿಸ್ಕ್ರಿಪ್ಷನಲ್ಲಿದೆ, ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಅದರಲ್ಲಿ ಸುಪ್ತ ಮನಃಶಕ್ತಿಯನ್ನು ಜಾಗೃತಗೊಳಿಸೋದು ಹೇಗೆ, ಸಂಮೋಹನ ಎಂದರೇನು ಮತ್ತು ಸಂಕಲ್ಪ ಅಂದರೆ ಏನು, ಸಂಕಲ್ಪ ಯಾಕೆ ಮಾಡಬೇಕು, ನಾನು ಯಾರು, aatma sakshatkara ಅಂದ್ರೇನು, jnanodaya ಅಂದ್ರೇನು, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದು. ಅದರಲ್ಲಿ ಒಂದು ಎಪಿಸೋಡಲ್ಲಿ ನಾವು ಮಾತಾಡಿದ್ದು ಕುಂಡಲಿನಿ ಬಗ್ಗೆ. ಸೊ ಆ ಕುಂಡಲಿನಿಯನ್ನು ಇನ್ನೂ ಸ್ವಲ್ಪ ವಿಸ್ತಾರವಾಗಿ ತಿಳಿದುಕೊಳ್ಳೋ ಪ್ರಯತ್ನವನ್ನು ಈ ಎಪಿಸೋಡಲ್ಲಿ ನಾನು ಮಾಡ್ತೀನಿ ಗುರುಗಳ ಮೂಲಕ. ಸೊ ಮೊದಲನೇದಾಗಿ ಮತ್ತೊಂದು ಸಲ ಸ್ವಾಗತ ನಿಮಗೆ.
ನಮಸ್ಕಾರ.
ಹೇಗಿದ್ದೀರಿ ಗುರುಗಳೇ?
ಫಸ್ಟ್ ಕ್ಲಾಸ್, ಅದ್ಭುತ.
ಕುಂಡಲಿನಿ ಅಂತ ನಾವು ಮಾತಾಡಿದಾಗ ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಬಟ್ ನಾನು ಸ್ವಲ್ಪ ಮೂಲಕ್ಕೆ ಹೋಗೋದಾದರೆ, ಏನಿದು ಕುಂಡಲಿನಿ ಶುರುವಾಗಿದ್ದು ಹೇಗೆ, ಯಾರು ಇದನ್ನು ಶುರು ಮಾಡಿದ್ದು ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಈ ಕುಂಡಲಿನಿಗೆ ಸಂಬಂಧಪಟ್ಟ ಹಾಗೆ ಮೂಲ ಬರುವಂಥದ್ದು ಶಿವ ಪ್ರತಿ ಬಾರಿ ದೇಹತ್ಯಾಗ ಮಾಡ್ತಾ ಇದ್ದದಂತ ಪಾರ್ವತಿಗಿರ್ಬೋದು, ಸತಿಗಿರ್ಬೋದು, ಶಾಂಭವಿಗಿರ್ಬೋದು, ನೀನು ನನ್ನ ಮಟ್ಟಕ್ಕೆ ಏರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಪಾರ್ವತಿಗೆ ಸತಿಗೆ ಬೋಧಿಸ್ತಾ ಹೋದದ್ದು ಒಂದು ತಂತ್ರವಾಯಿತು. ವಿಶೇಷವಾಗಿ ಕಾಶ್ಮೀರದ ಶೈವ ಪಂಥ ಏನಿದೆ ಅದು ಅದನ್ನು ದಾಖಲೆ ಮಾಡ್ತಾ ಹೋಗಿದೆ. ಸಾವಿರಾರು ವರ್ಷಗಳಿಂದ ಅದನ್ನು ದಾಖಲೆ ಮಾಡ್ತಾ ಬಂದಿದೆ. ಅದನ್ನು ವಿಜ್ಞಾನ ಭೈರವ ಇರ್ಬೋದು, ಶಿವಸೂತ್ರ ಇರ್ಬೋದು, ಘೇರಾಂಡ ಸಂಹಿತ ಇರ್ಬೋದು, ಶಿವಸಂಹಿತ ಇರ್ಬೋದು, ಇವುಗಳಲ್ಲಿ ದಾಖಲೆ ಮಾಡ್ತಾ ಹೋಗಿದೆ. ಆದರೆ ಮತ್ತೊಂದು ಹಂತಕ್ಕೆ ಬಂದಾಗ ಅಗಸ್ತ್ಯರು ಸಾಧನೆ ಮೂಲಕ ಅಯಗ್ರೀವರನ್ನು ಹೋಲಿಸ್ಕೊಳ್ತಾರೆ.
ಹಯಗ್ರೀವ ಯಾರು?
ಅಯಗ್ರೀವ ಅಂತ ಹೇಳಿದ್ರೆ ದೇಹ ಮನುಷ್ಯನ ರೀತಿ, ತಲೆ ಕುದುರೆಯ ರೀತಿ, ವಿಷ್ಣುವಿನ ಅಂಶವಾದಂಥ ಒಂದು ದೈವ ದೇವರು.
ಓಕೆ
ಆ ಅಯಗ್ರೀವ ದೇವರು ಅಮ್ಮನವರ ಬಗ್ಗೆ ಮೊದಲ ಬಾರಿಗೆ ಅಗಸ್ತ್ಯರಿಗೆ ಮಾನವ ರೂಪದಲ್ಲಿ ಪ್ರಾರಂಭದಲ್ಲಿ ಯಾರು ಶುರು ಮಾಡಿದ್ದು ಅಂದರೆ ಅಯಗ್ರೀವ ದೇವರು ಅಗಸ್ತ್ಯ ಋಷಿಗಳಿಗೆ ಬೋಧನೆ ಮಾಡ್ತಾರೆ. ಹಾಗೆ ಬೋಧನೆ ಮಾಡಿದಂಥ ಕೃತಿಯೇ ಲಲಿತಾ ಸಹಸ್ರನಾಮ.
ಓಕೆ,
ಒಂದೊಂದು
ಸಾರಿ, ಇನ್ನೊಂದ್ಸಲ ಹೇಳಿ, ನಂಗೆ ಗೊತ್ತಾಗಲಿಲ್ಲ ಯಾರು ಯಾರಿಗೆ ಹೇಳಿದ್ದು ಅನ್ನೋದನ್ನು ಇನ್ನೊಂದ್ಸಲ ಹೇಳಿ.
ಹಯಗ್ರೀವ ವಿಷ್ಣುವಿನ ಅಂಶಾವತಾರವಾದಂಥ ಹಯಗ್ರೀವ ದೇವರು ಅಗಸ್ತ್ಯ ಋಷಿಗಳಿಗೆ ಆ ಲಲಿತಾ ಸಹಸ್ರನಾಮ ಅನ್ನುವ ಸಹಸ್ರನಾಮವನ್ನು ಬೋಧನೆ ಮಾಡ್ತಾರೆ. ಆ ಲಲಿತಾ ಸಹಸ್ರನಾಮ ಏನಿದೆ, ಒಂದೊಂದು ನಾಮದಲ್ಲೂ ಗಾಢವಾದಂತಹ ರಹಸ್ಯ ಅಡಗಿದೆ ಅಂತ ಹೇಳ್ತಾರೆ. ಮತ್ತು ತಂತ್ರದ ಒಂದು ಮೂಲ ಕೃತಿ ಯಾವುದು ಅಂದರೆ ಅದು ಲಲಿತಾ ಸಹಸ್ರನಾಮ.
ಓಕೆ,
ಅಲ್ಲಿ ಅಮ್ಮನವರನ್ನು ಹೇಗೆ ಒಲಿಸ್ಕೋಬೇಕು ಅನ್ನೋದನ್ನು ಅಗಸ್ತ್ಯರಿಗೆ ಅಯಗ್ರೀವರು ಬೋಧನೆ ಮಾಡ್ತಾರೆ. ಹಾಗೆ ಬೋಧನೆ ಮಾಡಬೇಕಾದ್ರೆ ಹೇಳ್ತಾರೆ, ನೀನು ದೇವಿಯನ್ನು, ಆ ಆದಿಶಕ್ತಿಯನ್ನು, ಆ ಪರಾಶಕ್ತಿಯನ್ನು ಒಲಿಸ್ಕೋಬೇಕಾದ್ರೆ ನೀನು ಮೊದಲು ಶಿವನನ್ನು ಒಲಿಸ್ಕೋಬೇಕು. ಶಿವನನ್ನು ಹೇಗೆ ಒಲಿಸ್ಕೋಬೇಕು? ಅದಕ್ಕೆ ಅಗಸ್ತ್ಯರಿಗೆ ಒಂದು ಕಂಡೀಷನ್ ಹೇಳ್ತಾರೆ, 6 ತಿಂಗಳುಗಳ ಕಾಲ ಲಲಿತಾ ಸಹಸ್ರನಾಮದ ಒಂದೊಂದು ನಾಮವನ್ನು 6 ತಿಂಗಳುಗಳ ಕಾಲ ಜಪ ಮಾಡು. ಹಾಗೆ ಜಪ ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಹಾಗೆ ಮಾಡ್ಲಿಕ್ಕೆ ಹೋದಾಗ 500 ವರ್ಷಗಳಾಗ್ತದೆ. ಆಗ ಶಿವ ಒಲಿದು ಅವನಿಗೆ ತಂತ್ರದ ಮೂಲ ರಹಸ್ಯಗಳೇನಿದೆ, ಅಮ್ಮನವರನ್ನ ಹೇಗೆ ಒಲಿಸ್ಕೋಬಹುದು ಆ ಆದಿಶಕ್ತಿಯನ್ನು ಅನ್ನೋದನ್ನು ಬೋಧನೆ ಮಾಡ್ತಾನೆ ಅಗಸ್ತ್ಯರಿಗೆ.
ಅಗಸ್ತ್ಯರಿಗೆ.
ಅಗಸ್ತ್ಯರು ನಂತರದಲ್ಲಿ ವಸಿಷ್ಠರು ಮತ್ತು ದತ್ತಾತ್ರೇಯರಿಗೆ ಬೋಧನೆ ಮಾಡ್ತಾರೆ. ವಸಿಷ್ಠರು ಅವರ ಮೊಮ್ಮಗನಾದ ಪರಾಶರರಿಗೆ ಬೋಧನೆ ಮಾಡ್ತಾರೆ. ಪರಾಶರರು ಅವರ ಮಗನಾದ ವ್ಯಾಸರಿಗೆ ಬೋಧನೆ ಮಾಡ್ತಾರೆ. ಮೂಲದಲ್ಲಿ ತಂತ್ರದಲ್ಲಿ ಹೇಳುವಂಥದ್ದು, ಯೋಗಿಗಳು ಹೇಳುವಂಥದ್ದು, ಅಮ್ಮನವರನ್ನ ಅಂದರೆ ಕುಂಡಲಿನಿ ಶಕ್ತಿಯನ್ನ ಪರಿಪೂರ್ಣವಾಗಿ ಸಿದ್ಧಿಸಿಕೊಂಡ ಮೊದಲ ವ್ಯಕ್ತಿ ಯಾರು ಅಂದರೆ ವ್ಯಾಸರು.
ಹಾಗೆ ವ್ಯಾಸರು ಆ ಆದಿಶಕ್ತಿಯನ್ನು ಒಲಿಸ್ಕೊಂಡ ಕಾರಣಕ್ಕೆ ಅವರು 4 ವೇದಗಳನ್ನು ವಿಂಗಡಣೆ ಮಾಡಲಿಕ್ಕೆ, 18 ಪುರಾಣಗಳನ್ನು ರಚನೆ ಮಾಡಲಿಕ್ಕೆ, 108 ಉಪನಿಷತ್ತುಗಳನ್ನು ರಚನೆ ಮಾಡಲಿಕ್ಕೆ, ಉಪ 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 ಪುರಾಣಗಳನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಯಿತು.
ಮಹಾಭಾರತವನ್ನು ಕೂಡ
ಮಹಾಭಾರತವನ್ನು ಕೂತು ಒಂದು ಕಡೆ ಕೂತು ಅದನ್ನು ಅವರ ದಿವ್ಯ ದೃಷ್ಟಿಯಿಂದ ನೋಡಲಿಕ್ಕೆ, ಸಂಜಯನಂತ ಸಾಮಾನ್ಯ ಸಾರಥಿಗೆ ಆ ದಿವ್ಯ ದೃಷ್ಟಿಯನ್ನು ಕೊಡಲಿಕ್ಕೆ ಇದೆಲ್ಲದಕ್ಕೂ ಕಾರಣ ಯಾವುದು ಅಂದರೆ ಆ ಸಾಧನೆ,
ಕುಂಡಲಿನಿ.
ಕುಂಡಲಿನಿ ಸಾಧನೆ. ಅವರು ಅದನ್ನು ಪೂರ್ಣವಾಗಿ ಅಥರ್ವರ್ಣ ವೇದದಲ್ಲಿ ಅಡಗಿಸಿಟ್ರು, ಅದನ್ನು ಕೊಟ್ಟರು ಜಗತ್ತಿಗೆ ಅಂತ ಹೇಳ್ತಾರೆ. ಅಲ್ಲಿಂದ ಈ ತಂತ್ರ ಅಥವಾ ಈ ಕುಂಡಲಿನಿಗೆ ಸಂಬಂಧಪಟ್ಟಂತ ಏನೇನು ಸಾಧನಾ ಮಾರ್ಗ ಇದೆ, ಆದರೆ ಅವತ್ತಿಗೆ ಸಾವಿರಾರು ವರ್ಷಗಳ ಸಾಧನೆ ಮಾಡಬೇಕಾಯ್ತು. ಆದರೆ ನಮ್ಮ ಪುಣ್ಯ ಏನು ಅಂದರೆ ಅಲ್ಲಿಂದ ಇವತ್ತಿಗೆ ಎಷ್ಟು ಫಿಲ್ಟರ್ ಆಗಿ ಬಂದಿದೆ ಅಂದರೆ, ನೀನು ದಿನಕ್ಕೆ 1 ಗಂಟೆ 2 ಗಂಟೆ ಸಾಧನೆ ಮಾಡಲಿಕ್ಕೆ ಶುರು ಮಾಡಿದ್ರು 12 ವರ್ಷಗಳಲ್ಲಿ ನೀನು ಆ ಕುಂಡಲಿನಿ ಶಕ್ತಿಯನ್ನು ಸಿದ್ಧಿಸ್ಕೋಬಹುದು, ಸಾಧನೆ ಮಾಡ್ಕೋಬಹುದು ಅಂತ ನಮ್ಮ ಇತ್ತೀಚಿನ ಯೋಗಿಗಳೆಲ್ಲ ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ.
ಬಟ್ ನಮ್ಮಂಥ ಹುಲುಮಾನವರಿಗೆ 12 ವರ್ಷ ಕೂಡ ದೊಡ್ಡದನ್ಸುತ್ತಲ್ವ ಗುರುಗಳು?
<laughs> ಸಮಸ್ಯೆ ಏನು ಅಂದರೆ ಪ್ರತಿ ಸಾಧನೆಗೂ ಯಾರಿಗೂ ಸಂಯಮ ಇಲ್ಲ. ನಾನು ಅದಕ್ಕೆ ಪ್ರತಿ ಸರಿ ಹೇಳ್ತೀನಿ, ಸಾಧನೆ ಮಾಡೋನಿಗಿರಬೇಕಾದದ್ದು ಏನು ಅಂದರೆ ತಾಳ್ಮೆ, ಸಂಯಮ. ಆ ಸಂಯಮ ಇದ್ದರೆ ಖಂಡಿತ ಹೊಲಿಸ್ಕೋಬಹುದು. ಆದರೆ ಎಷ್ಟೋ ನಾವು ಹೇಳ್ತೀವಿ ನಮ್ಮ ಸನಾತನ ಪರಂಪರೆಯಲ್ಲಿ ಎಷ್ಟೋ ಜನ್ಮಗಳನ್ನು ಇದುವರೆಗೆ ಕಳೆದು ಬಿಟ್ಟಿದ್ದೀವಿ, ಮುಂದಕ್ಕೆ ಇನ್ನೂ ಎಷ್ಟೋ ಜನ್ಮ ಕಳೆಯೋರಿದ್ದೀವಿ. ನೀನು 12 ವರ್ಷನೂ ನೀನು ತಾಳ್ಮೆಯಿಂದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ನಮ್ಮ ಯೋಗಿಗಳೇ ಕೇಳ್ತಾರೆ.
ಸೊ ನಿಜ ನೀವು ಹೇಳಿದ ಹಾಗೆ ಆ ಸಾಧನೆ ಮಾರ್ಗದಲ್ಲಿರುವಂಥವ್ರಿಗೆ, ಯಾಕಂದರೆ ನಾವು ನೋಡಿ ಎಷ್ಟು ವರ್ಷ, ನಾವು 10 ವರ್ಷಗಳ ಕಾಲ ಪ್ರೈಮರಿ ಸ್ಕೂಲು, 2 ವರ್ಷಗಳ ಕಾಲ PUC ಮಾಡಿ, ಬ್ಯಾಚುಲರ್ ಡಿಗ್ರಿ 3 ವರ್ಷ ಮಾಡಿ, ಆಮೇಲೆ ಮಾಸ್ಟರ್ಸ್ 2 ವರ್ಷ ಮಾಡಿ, ಆಮೇಲೆ PhD 3 ವರ್ಷ ಮಾಡಿ, ಇಷ್ಟು ಮಾಡ್ತೀವಿ. ನಮ್ಗೆ ಗೊತ್ತಿಲ್ಲದಾಗೆ ನಮ್ಗೆ ವಯಸ್ಸು ಹೋಗಿರುತ್ತೆ ಅಲ್ವಾ? 12 ವರ್ಷಕ್ಕಿಂತ ಜಾಸ್ತಿನೇ ನಾವು
ಅಲ್ಲ, ಸರಿಯಾದ ಗುರು ಸಿಕ್ಕಿದ್ರೆ ಇನ್ನು ಬೇಗ ಕೂಡ ಸಿದ್ಧಿಸ್ಕೋಬಹುದು.
ಸೀರಿಯಸ್ ಕೊಡ್ಬೋದು. ಓಕೆ ಓಕೆ
ಪತಂಜಲಿ 3 ರೀತಿಯ ಸಿದ್ಧಿಗಳನ್ನು ಹೇಳ್ತಾರೆ. 3 ರೀತಿಯಾಗಿ ಸಿದ್ಧಿಯನ್ನು ಪಡಿಬೋದು. ಅದನ್ನು ಅಲ್ಲಿ ಕುಂಡಲಿನಿ ಅಂತ ಪತಂಜಲಿ ಎಲ್ಲೂ ಬಳಸಿಲ್ಲ, ಆದರೆ ನಾವು ಇದನ್ನು ಈ ರೀತಿಯಾಗೂ ತಗೋಬೋದು. ಕುಂಡಲಿನಿ ಇರ್ಬೋದು, ನಮ್ಮ ಶಕ್ತಿಯನ್ನು ಜಾಗೃತಿ ಮಾಡ್ಕೊಳ್ಳೋಕ್ಕಿರ್ಬೋದು. ಒಟ್ಟು ಸಿದ್ಧಿಯನ್ನು ಪಡೀಲಿಕ್ಕೆ 3 ಮಾರ್ಗ ಹೇಳ್ತಾರೆ. ಒಂದು, ಜನ್ಮ ಜನ್ಮದಿಂದ ನೀನು ಸಾಧನೆ ಮಾಡಿಕೊಂಡು ಬಂದ ಪರಿಣಾಮವಾಗಿ ಈ ಜನ್ಮ, ಯಾವುದೋ ಒಂದು ಜನ್ಮದಲ್ಲಿ ನೀನು ಸಿದ್ಧಿಯನ್ನು ಪಡಿತಿ, ಕುಂಡಲಿನಿ ಜಾಗೃತಿ ಆಗ್ತದೆ.
ಓಕೆ.
ಎರಡನೇದು, ಕೆಲವು ಗಿಡ ಮೂಲಿಕೆಗಳ ಮೂಲಕ ಕೂಡ ಆ ಸಿದ್ಧಿಯನ್ನು ಪಡಿಬಹುದು ಅಂತ ಪತಂಜಲಿ ಹೇಳ್ತಾರೆ. ಮೂರನೇದು ಗುರುವಿನ ಅನುಗ್ರಹ, ಅದನ್ನು ಶಕ್ತಿಪಾತ ಅಂತ ಕರೀತಾರೆ. ಶಕ್ತಿ ಏನು, ಗುರು ಸಾಧನೆ ಮಾಡಿ ಅವನ ತಪಶಕ್ತಿಯನ್ನು ಇಟ್ಕೊಂಡಿದ್ದ, ಪಾತ ಅಂದರೆ ಅನುಗ್ರಹಿಸೋದು. ಹಾಗೆ ಅನುಗ್ರಹಿಸೋ ಮೂಲಕ ಕೂಡ ನೀನು ಒಂದೇ ದಿನದಲ್ಲಿ ಸಿದ್ಧಿ ಗಳಿಸ್ಬೋದು. ಆದರೆ ಆ ಒಂದು ದಿನ ಗಳಿಸ್ಲಿಕ್ಕೆ ಆ ಒಂದು ನಂಬಿಕೆ, ಯೋಗ್ಯತೆ ಗಳಿಸಿರಬೇಕು. ಗುರು ನಮ್ಮನ್ನು ನಂಬಬೇಕು. ಇವನು ನಾನು ಕೊಟ್ಟರೆ, ಆ ಶಕ್ತಿಯನ್ನು ಕೊಟ್ಟರೆ ಕಾಪಾಡ್ತಾನೆ, ದುರುಪಯೋಗ ಮಾಡಲ್ಲ ಇವನು ಅನ್ನೋ ನಂಬಿಕೆ ಗಳಿಸಿದರೆ ಎನಿ ಟೈಮ್ ಗುರು ಶಕ್ತಿಪಾತ ಮಾಡ್ಬೋದು. ಅದು ಸ್ವಾಮಿ ರಾಮವ್ರು ನೋಡ್ಬೋದು ನಾವು, ಶಕ್ತಿಪಾತದ ಮೂಲಕವೇ ಅಷ್ಟು ದೊಡ್ಡ ಯೋಗಿಯಾದರು. ಸ್ವಾಮಿ ವಿವೇಕಾನಂದರು ಪದೇ ಪದೇ ಹೇಳ್ತಾರೆ, ನಾನು ಏನೂ ಅಲ್ಲ, ಗುರು ಕೊಟ್ಟ ಆ ಶಕ್ತಿಯಿಂದಾಗಿ ನಾನು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದೀನಿ, ನಂದು ಏನೂ ಇಲ್ಲ ಅಂತ ಹೇಳ್ತಾರೆ. ಆ ಥರ ಶತಮಾನಗಳಿಂದ ತಗೊಂಡ್ರೆ ಕೇವಲ ಗುರುವಿನ ಅನುಗ್ರಹದಿಂದನೇ ಎಷ್ಟೋ ಜನ ದಿವ್ಯತ್ವವನ್ನು, ಸಿದ್ಧತ್ವವನ್ನು ಗಳಿಸಿದವರಿದ್ದಾರೆ. ಹಾಗೂ ಸಾಧ್ಯ ಇದೆ.
ಪತಂಜಲಿ ಅಂತ ತಾವು ಹೇಳಿದ್ರಿ. ಪತಂಜಲಿ ಪ್ರಕಾರ 3 ಪ್ರಕಾರದ ಸಿದ್ಧಿಗಳು ಅಂತ ಹೇಳಿದ್ರಿ. ಈ ಪತಂಜಲಿ ಅಂದರೆ ಯಾರು?
ಪತಂಜಲಿ ಆದಿಶೇಷನ ಅವತಾರ ಅಂತ ಹೇಳ್ತಾರೆ.
ಓಕೆ
ಅಂದರೆ ಏನು, ವಿಷ್ಣುವಿನ ಮಲಗಿರ್ತಾನೆ, ಅವನ ಹತ್ರ ಇರುವಂಥ ಆದಿಶೇಷ ಏನಿದ್ದಾನೆ, ವಾಸುಕಿ ಅಂತ ಏನು ಕರೀತಾರೆ, ಅವರ ಅಂಶಾವತಾರ ಪತಂಜಲಿ ಅಂತ ಹೇಳ್ತಾರೆ. ಆ ಪತಂಜಲಿ ಏನಿದ್ದಾರೆ, ಸುಮಾರು 3000 ವರ್ಷಗಳ ಹಿಂದೆ ಜನ್ಮ ತಾಳಿದ್ರು. ಅವರು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ, ವಿಶೇಷವಾಗಿ ಯೋಗಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಏನು ಈಗ ನಾನು ಹೇಳಿದೆ, ಶಿವಸಂಹಿತ, ಘೇರಂಡ ಸಂಹಿತ, ಶಿವಸೂತ್ರ, ಈಗ ಹಲವಾರು ಕಡೆಗಳಲ್ಲಿ ಯಾಜ್ಞವಲ್ಕ ಸ್ಮೃತಿ ಇರ್ಬೋದು, ಆ ಥರ ಬೇರೆ ಬೇರೆ ಕಡೆಗಳಲ್ಲಿ ಯೋಗದ ಅಡಕ ಏನಿತ್ತು ಅದನ್ನೆಲ್ಲದನ್ನು ತೆಗೆದು, ಸಾರಾಂಶವನ್ನು ತೆಗೆದು 196 ಸೂತ್ರಗಳಲ್ಲಿ ಪಾತಾಂಜಲ ಯೋಗ ದರ್ಶನ ಅಂತ ಅದನ್ನು ಕರೀತಾರೆ. ಒಂದು ಶಾರ್ಟ್ ಫಾರ್ಮ್ ಅದು. ಆದರೆ ಒಂದೊಂದು ಸೂತ್ರಗಳು ಕೂಡ ನೂರಾರು ಪೇಜ್ಗಳಷ್ಟು ಬರೆಯುವಷ್ಟು ರಹಸ್ಯ ಅದರಲ್ಲಿ ಅಡಗಿದೆ. ಹಾಗೆ 196 ಸೂತ್ರಗಳ 4 ಅಧ್ಯಾಯಗಳ ಪಾತಾಂಜಲ ದರ್ಶನ ಅನ್ನುವಂಥ, ಯೋಗ ದರ್ಶನ ಅನ್ನುವಂಥ ಕೃತಿಯನ್ನು ಕೊಟ್ಟಿದ್ದಾರೆ.
ಓಕೆ, ನನಗೆ ಯಾವಾಗಲೂ ಈ ಥರ ಇದ್ದಾಗ ನನಗೊಂದು ಪ್ರಶ್ನೆ ಯಾವಾಗಲೂ ಕಾಡುತ್ತೆ. ನೀವು ಎಷ್ಟೊಂದು ಕೃತಿಗಳು ಮತ್ತು ಕೃತಿಕಾರರ ಹೆಸರನ್ನ ಹೇಳಿದ್ರಿ ನೀವು. ನಾವು ಒಂದು ಕೃತಿ ಕೂಡ ನೋಡಿಲ್ಲ, ಓದೋದಿರಲಿ, ನಾವು ಕಣ್ಣಿಂದ ಹಿಂಗೆ ಆ ಪುಸ್ತಕನೂ ಕೂಡ ನೋಡಿಲ್ಲ. ಅಂದರೆ ನಾನು ಹೇಳೋದು ಹಳೆಯದು ಹೇಳ್ತಾ ಇಲ್ಲ ನಾನು, ಅದು ಅದ್ರ ವರ್ಷನ್ ಅಂದರೆ ಹೊಸದಾಗಿ ಮುದ್ರಣಗೊಂಡಿರುವಂಥದ್ದು. ಮುದ್ರಣ ತಂತ್ರಜ್ಞಾನ ಬಂದು ಶತಮಾನಗಳೇ ಕಳೀತು.
ಹೌದು.
ಸೊ ನಮಗದು ಈವರೆಗೂ ಸಿಕ್ಕಿಲ್ಲ ಮತ್ತು ಅದ್ರ ಬಗ್ಗೆ ನಾವು we have not studied. ಆಮೇಲೆ ಅದನ್ನು ನಮ್ಮ ಕರಿಕುಲಮಲ್ಲಿ ಎಲ್ಲೂ ಅಳವಡಿಸಿಲ್ಲ. ಸೊ ಇದು ಅಂದರೆ ನಾನು ಹೇಳೋದು, ಇದು ತಪ್ಪು ಸರಿ, ಇದರಲ್ಲಿ ಏನು ಇದಿರಬೇಕಿತ್ತು, ಅದೆಲ್ಲ ವಾದಗಳನ್ನ ಪಕ್ಕಕ್ಕಿಟ್ಟು ಒಂದು ಎಕ್ಸ್ಪೋಜರ್ ಅಂತಲೇ ಆಗಿಲ್ವಲ್ಲ ನಮ್ಮ ಇಡೀ ಜನ್ರೇಷನ್ಗೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಏನಂದರೆ ಅಧ್ಯಯನ ಮಾಡಿದವರು ಎಲ್ಲರೂ ಕೂಡ ಶುರು ಏನಿತ್ತು, ನಾನು ಹಿಂದೇನೂ ಹೇಳಿದ್ದೀನಿ, ಮೆಕಾಲ ಶಿಕ್ಷಣ ಪದ್ಧತಿ, ಅವ್ರು ಎಷ್ಟಕ್ಕೆ ಬೇಕೋ ಅವರು ಅಷ್ಟನ್ನು ಜನಕ್ಕೆ ಕೊಟ್ಟಿದ್ದಾರೆ.
ಕರೆಕ್ಟ್.
ನಾವು ಅತಿ ಬುದ್ಧಿವಂತರಾಗಬಾರ್ದು, ಸ್ವತಂತ್ರವಾಗಿ ಬದುಕು ಬಿಡ್ತೀವಿ. ಈಗ ನೀವು ಯೋಗ ಸಾಧನೆ ಶುರು ಮಾಡಿದರೆ ಒಂದು ಹಂತ ಹೋದ ಮೇಲೆ ಗುರು ಕೂಡ ನಿಮ್ಮನ್ನು ಸ್ವತಂತ್ರ ಮಾಡಿಬಿಡ್ತಾರೆ, ನೀನು ಇನ್ಯಾರೋ ಅಡಿ ಆಗಬೇಕಾಗಿಲ್ಲ ಅಂತ. ಸಾಧನೆ ಉದ್ದೇಶವೇ ಸ್ವತಂತ್ರ, ಮೋಕ್ಷ. ಹಾಗಾಗಿ ಅವರು ನೀವು ಅದನ್ನು ಬೋಧಿಸ್ಬಿಟ್ಟಿದ್ದಿದ್ರೆ ಸ್ಕೂಲ್ಗಳಲ್ಲಿ ಇವತ್ತು ನೀವು ಬೇರೆ ಲೆವೆಲ್ಗೆ ಹೋಗ್ತಾ ಇದ್ರಿ.
ಬೇರೆ ಲೆವೆಲ್ ಹೋಗಬಾರ್ದು ಅಂತ.
ಹೋಗಬಾರ್ದು ಅನ್ನೋ ಕಾರಣಕ್ಕೇ ನಮಗೆ ಅದನ್ನು ಕೊಟ್ಟಿಲ್ಲ.
ಬಟ್ ನನಗೆ ದುರಂತ ಏನಂತಂದರೆ 75 ವರ್ಷಗಳಾಯ್ತು ನಮಗೆ ಸ್ವಾತಂತ್ರ್ಯ ಬಂದು, ಆದರೂ ಕೂಡ ನಾವು ಇದಕ್ಕೆ ಆ ಒಂದು ದಾಸ್ಯ ಮನೋಭಾವದಿಂದ ಹೊರಗಡೆ ಬಂದಿಲ್ಲ.
ಇವತ್ತಿಗೂ ಯಾರೋ ಒಂದು ಭಗವದ್ಗೀತೆಯನ್ನೇ ಸ್ಕೂಲಲ್ಲಿ ಬೋಧಿಸ್ತೀವಿ ಅಂದರೆ ಅದನ್ನು ವಿರೋಧ ಮಾಡೋರಿದ್ದಾರೆ.
ನೋಡಿ, ನಾನು ಇತ್ತೀಚೆಗೆ ಕೇಳ್ತಾ ಇದ್ದೀನಿ, ಎಷ್ಟೋ ವಿದೇಶದವರು, ಐನ್ಸ್ಟೀನ್ ಇನ್ಕ್ಲೂಡಿಂಗ್ ಐನ್ಸ್ಟೀನ್ ಕೂಡ ಭಗವದ್ಗೀತೆಯಿಂದ ಪ್ರೇರಣೆಯಾಗಿದ್ರು ಅಂತ ನಾನು ಎಲ್ಲೋ ಒಂದು ಸಾಲು ಓದಿದ್ದೀನಿ. ಅಂದರೆ ಇಡೀ ಪಾಶ್ಚಿಮಾತ್ಯರು ಅದಕ್ಕೆ ಬೆರಗಾಗಿದ್ದಾರೆ ಆ ವಾಕ್ಯಗಳಿಗೆ. ಆದರೆ ನಾವು ಭಾರತದವರು, ನಾವು ಮಾತಾಡಿದಾಗಲೂ ಕೂಡ ಇಲ್ಲ ನಮಗಲ್ಲ ಅದು, ಅದು ಊಟ ಕೊಡ್ತದ, ಅದು ರೊಟ್ಟಿ ಕೊಡ್ತದ, ಅದು ಮನೆ ಕೊಡ್ತದ ಅಂತ ಈಗಲೂ ಪ್ರಶ್ನೆ ನಮಗೆ ನಾವೇ ಕೇಳ್ಕೊಂಡ್ರೆ ಹೇಗೆ ಸಾಧ್ಯ ಅದು?
ನಿಜ. ಕೇವಲ ಭಗವದ್ಗೀತೆಯಲ್ಲ, ನೀವು ಹೇಳಿರುವಂಥ ಎಷ್ಟೋ ಕೃತಿಗಳ ಬಗ್ಗೆ ನಮಗೆ.
ಅದ್ಭುತ ಕೃತಿಗಳು.
ಹ್ಞೂ ಹ್ಞೂ
ಇಸ್ರೋ ಮುಖ್ಯಸ್ಥರೇ ನಾನು ಮೊನ್ನೆ ನೋಡಬೇಕಾದ್ರೆ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ನಾನು ಲ್ಯಾಬ್ನಲ್ಲಿ ಕೂತು ಆಗಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಆದರೆ ಆಗಸದಿಂದ ಹಿಡಿದು ನಮ್ಮೊಳಗಿನ ಹೊರಗಿನ ಆ ಶಕ್ತಿ ಏನು ಅಂತ ಅರ್ಥ ಮಾಡ್ಕೋಬೇಕಾದ್ರೆ ದೇವಸ್ಥಾನಕ್ಕೆ ಬರಬೇಕು, ಆಧ್ಯಾತ್ಮಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಅಂಥ ದೊಡ್ಡ ಸೈಂಟಿಸ್ಟ್ಗಳು ಕೂಡ ನಮ್ಮ ವೇದ ವೇದಾಂತಗಳನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ನಾವು ಸಾಮಾನ್ಯರು ಒಂದು ಸ್ವಲ್ಪನಾದರೂ ಅದನ್ನು ಓದಕ್ಕೆ ಶುರು ಮಾಡಿದರೆ ಖಂಡಿತ ನಮ್ಮ ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ಗಳಿಸಬಹುದು.
ಹ್ಞೂ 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 ಎಸ್. ಸೊ ಕುಂಡಲಿನಿ ಬಗ್ಗೆ ನಾನು ಇನ್ನೊಂದು ಪ್ರಶ್ನೆ ಕೇಳೋದಾದರೆ, ಈಗ ತಾವು ಹೇಳಿದ್ರಿ ಕುಂಡಲಿನಿ ಶಕ್ತಿ ಸಂಪೂರ್ಣವಾಗಿ ಜಾಗೃತಗೊಂಡದ್ದು ಮೊಟ್ಟ ಮೊದಲ ಬಾರಿಗೆ ವ್ಯಾಸರಿಗೆ ಅಂತ ಹೇಳಿದ್ರಿ.
ವ್ಯಾಸರಿಗೆ ಅಂತ ಹೇಳ್ತಾರೆ.
ವ್ಯಾಸರು ಮತ್ತು ಏನು ಸಾಧನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ನೀವು ಹೇಳಿದ್ರಿ. ಈಗ ವ್ಯಾಸರನ್ನ ನಾವು ನಮಗೆ ಕಂಪೇರ್ ಮಾಡ್ಕೊಳ್ಳೋಕ್ಕಂತ ಆಗಲ್ಲ, ನಮ್ಮ ಜೀವನನೇ ಬೇರೆ, ಅವು ಅಂದರೆ ಇನ್ the sense ಕಾಲಘಟನೆ ಬೇರೆ ಆಗಿದೆ. ಈಗ ನಮಗೇನು ಬೇಕು, ಬೇರೆದೇ ಏನೇನೋ ಬೇಕಾಗಿದೆ. ಸೊ ನಮಗೇನು ಸಿಗುತ್ತೆ ಇದರಿಂದ, ಕುಂಡಲಿನಿ ಜಾಗೃತಿಯಿಂದ ಅನ್ನೋದು ಒಂದು ಪ್ರಶ್ನೆ.
ನೋಡಿ, ಒಂದು
ಲೌಕಿಕ ಬದುಕಿನ ಪರಿಪ್ರೇಕ್ಷ್ಯದಿಂದ ಕೇಳ್ತಾರ ನಾನು ನಿಮಗೆ.
ಲೌಕಿಕವಾಗಿ ಹೇಳೋದಿದ್ರೆ ನೋಡಿ, ಕುಂಡಲಿನಿ ಅನ್ನುವಂಥದ್ದು ಒಂದು ಮಹಾಶಕ್ತಿ. ನಾನು ಹಿಂದೆನೂ ಹೇಳಿದ್ದೀನಿ, ನಮ್ಮ ದೈಹಿಕ ಶಕ್ತಿ ಏನಿದೆ ಅದರ ಹಿರಿಯರು ಯೋಗಿಗಳೇ ಹೇಳೋದು ಕೇವಲ 10% ಬಳಸ್ತಾ ಇದ್ದೀವಿ, ನಮ್ಮ ಬುದ್ಧಿ ಶಕ್ತಿಯ 1% ಬಳಸ್ತಾ ಇಲ್ಲ ಅಂತ ತುಂಬ ಜನ ಅದನ್ನು ಹೇಳ್ತಾನೆ ಇರ್ತಾರೆ. ಕುಂಡಲಿನಿ ಶಕ್ತಿ ಜಾಗೃತಿಯಾದಾಗ ಪ್ರತಿ ಚಕ್ರಗಳು ಆಕ್ಟಿವ್ ಆಗ್ತಾ ಹೋದಾಗ ಲೌಕಿಕದಲ್ಲಿ ನಾವು ಎಷ್ಟೋ ಅಡ್ಡಿ ಆತಂಕಗಳಿಂದ ದೂರ ಬರ್ತೀವಿ. ನಮ್ಮ ಫೋಕಸ್ಡ್ ಆಗಿ ನಾವು ಏನು ಕೆಲಸ ಏನು ಸಾಧನೆ ಮಾಡಬೇಕಾಗಿದೆ ಆ ದಿಕ್ಕಿನಲ್ಲಿ ಕ್ಲಿಯರ್ ಆಗಿ ಯೋಚನೆ ಮಾಡಲಿಕ್ಕೆ, ಗೊಂದಲ ಇಲ್ಲದೆ ಮುನ್ನು ನುಗ್ಲಿಕ್ಕೆ ಕೂಡ ಅದು ಶಕ್ತಿಯನ್ನು ಕೊಡ್ತದೆ.
ಓಕೆ ಓಕೆ ಹ್ಞೂ
ವ್ಯಾಸರು ಅವರು ಕೂಡ ಒಂದು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿರಬಹುದು. ಅವತ್ತಿನ ಕಾಲಕ್ಕೆ ಎಷ್ಟೋ ವರ್ಷಗಳ ಸಾಧನೆ ಮಾಡಬೇಕಾಗಿತ್ತು. ನಾನು ಅದಕ್ಕೆ ಹೇಳಿದೆ, ಅವರು ಎಷ್ಟು ಸಾಧನೆ ಮಾಡಿದಾರೋ ಅದರ ಒಂದು ಭಾಗ ಈ ಕಲಿಯುಗದಲ್ಲಿ ಒಂದು ಭಾಗ ಸಾಧನೆ ಮಾಡಿದರೆ ಸಾಕು, ಅವರಷ್ಟು ಸಿದ್ಧಿಯನ್ನು ಗಳಿಸಬಹುದು.
ಹ್ಞೂ ಹ್ಞೂ ಓಕೆ
ಅದನ್ನು ಲೌಕಿಕವಾಗಿ ಕೂಡ ಅಪ್ಲೈ ಮಾಡಬಹುದು.
ಹ್ಞೂ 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 ಓಕೆ.
ನಮ್ಮ ಹಿರಿಯರೇನು ಹೇಳ್ತಾರೆ, ನೀವು ಕೆಲಸದಲ್ಲಿ ತುಂಬ ಸಮಸ್ಯೆಗಳು ಎಲ್ರಿಗೂ ಇದೆ, ಪ್ರತಿಯೊಬ್ಬರಿಗೂ ಅಡ್ಡಿ ಆತಂಕಗಳಿದೆ ಏನೇ ಮಾಡೋಕ್ಕೆ ಹೋದ್ರು. ಆದರೆ ಕೆಲವರಿಗೆ ಬಗೆಹರಿಯೋದೇ ಇಲ್ಲ, ಒಂದಲ್ಲ ಒಂದು ಸಮಸ್ಯೆಗಳು ಅವ್ರ ಜೀವನದಲ್ಲಿ ಬರ್ತಾನೆ ಇರ್ತದೆ. ಯಾಕೆ?
ಎಲ್ಲದಕ್ಕೂ ಅದಕ್ಕೆ ಜಾತಕ ನೋಡೋಕೆ ಹೋಗ್ತಾರೆ. ಅದಕ್ಕೆ ಯೋಗಿಗಳೇನು ಹೇಳ್ತಾರೆ, ಅದು ಜಾತಕ ನೋಡಬೇಡ, ನಿನ್ನ ಮೂಲಾಧಾರ ಚಕ್ರ ನೋಡು. ಮೂಲ ಆಧಾರ, ಇನ್ನು ಉಳಿದ ಎಲ್ಲ ಚಕ್ರಗಳಿಗೂ ಇನ್ನು ಉಳಿದ ಎಲ್ಲ ಶಕ್ತಿಗೂ ಆಧಾರ ಯಾವುದು ಅಂದರೆ ಮೂಲಾಧಾರ. ಕುಂಡಲಿನಿ ಶಕ್ತಿಯ ವಾಸಸ್ಥಾನ, ಆ ಜಗನ್ಮಾತೆಯ ಕುಲ ಕುಂಡಲಿನಿಯ ವಾಸಸ್ಥಾನ. ಅದು ಕೆಟ್ಟು ನಿಂತಿದ್ರೆ, ಅದು ಹಾಳಾಗಿದ್ರೆ, ನೀನು ಲೌಕಿಕದಲ್ಲಿ ಯಾವುದೇ ಕೆಲಸ ಮಾಡಿದ್ರೂ ಪೂರ್ಣ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಯಶಸ್ಸನ್ನು ಗಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮೂಲಾಧಾರ ಚಕ್ರ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ನೀನು ನಿನ್ನ ಕೆಲಸದಲ್ಲಿ ಮುನ್ನುಗ್ತಿ, ಯಾರೂ ನಿನ್ನನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಗುರಿಯನ್ನು ನೀನು ಮುಟ್ಟಿತಿ ಅಂತ ಹೇಳ್ತಾರೆ.
ಓಕೆ, ಈಗ ನಾನು ನಿಮ್ಮ ಬಗ್ಗೆ ಬರೋದಾದರೆ, ಅಂದರೆ ನಿಮ್ಮ ಕೋರ್ಸ್ಗಳ ಬಗ್ಗೆ ಬರೋದಾದರೆ, ಈಗ 12 ವರ್ಷಗಳ ಕಾಲ ಅಂತ ತಾವು ಹೇಳಿದ್ರಿ. ಬಟ್ ಅಗೇನ್ ಯಾರಾದರೂ ಕುಂಡಲಿನಿ ಶಕ್ತಿ ಜಾಗೃತಿ ಒಂದು ಮಾಡ್ಕೋಬೇಕು ಅಂತಂದರೆ ನೀವೇ ಹೆಲ್ಪ್ ಮಾಡ್ತೀರಿ?
ನೋಡಿ, ನಮ್ಮ ಪ್ರಾಚೀನ ಋಷಿಗಳು ಏನು ಕೊಟ್ಟಿದ್ದಾರೆ ಹಠಯೋಗ ಮತ್ತು ತಂತ್ರದ, ನಾವು ದಕ್ಷಿಣ ಭಾಗ, ದಕ್ಷಿಣಾಚಾರ ಅಂತ ಹೇಳ್ತೀವಿ, ಸಾತ್ವಿಕ ಮಾರ್ಗ. ಆ ಮಾರ್ಗದಲ್ಲಿ ಕೆಲವು ಪ್ರಾಣಾಯಾಮಗಳಿದೆ, ಕೆಲವು ಮುದ್ರಾಗಳಿದೆ. ತೀರ ಅಡ್ವಾನ್ಸ್ಡ್ ಆದಂಥ ಮುದ್ರಾ, ಪ್ರಾಣಾಯಾಮ ಮತ್ತು ಕುಂಡಲಿನಿಗೆ ಧ್ಯಾನಕ್ಕೆ ಸಂಬಂಧಪಟ್ಟಂಥ ಕೆಲವು ಟೆಕ್ನಿಕ್. ಈ ಮೂಲಕ ನಾವು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಹೋದರೆ, ನಾನು 12 ವರ್ಷ ಹೇಳಿದ್ದು ಆ ಕುಂಡಲಿನಿ ಶಕ್ತಿ ಏನಿದೆ ಸಹಸ್ರಾರಕ್ಕೆ ಬರಲಿಕ್ಕೆ. ಜಾಗೃತಿ ಒಂದೇ ದಿನದಲ್ಲೂ ಆಗಬಹುದು.
ಓಕೆ
ಕುಂಡಲಿನಿ ಜಾಗೃತಿ ಬೇರೆ, ಆ ಕುಂಡಲಿನಿ ಜಾಗೃತಿ ಆಗುವಂಥದ್ದು ಸಹಸ್ರಾರಕ್ಕೆ ಹೋಗುವುದು ಬೇರೆ.
ಓಕೆ
ಇದು ಎರಡು ಭಾಗ ಇದೆ. ಕುಂಡಲಿನಿ ಮೂಲಾಧಾರದಲ್ಲಿ ಏನಿದೆ, ಆ ಕುಂಡಲಿನಿ ಜಾಗೃತಿ ಆದರೆ ಸಾಕು, ಜೀವನದಲ್ಲಿ ಎಷ್ಟೋ ರೀತಿಯ ಬದಲಾವಣೆಗಳಾಗ್ತದೆ. ಆಗ ಆಗಲಿಕ್ಕೆ ನಾವು 7 ದಿನಗಳ, ದಿನಕ್ಕೆ 2 ಗಂಟೆ ರೀತಿ, ಈಗ ಸದ್ಯಕ್ಕೆ ಆನ್ಲೈನಲ್ಲೇ ಮಾಡ್ತಾ ಇದ್ದೀವಿ, ದಿನಕ್ಕೆ 2 ಗಂಟೆ ರೀತಿ ಪ್ರತಿನಿತ್ಯ ಪ್ಲಸ್ ಆಗ್ತಾ ಹೋಗ್ತದೆ. ಇವತ್ತೇನು ಹೇಳ್ಕೊಟ್ರು ನಾಳೆ ಇನ್ನೊಂದು ವಿಷಯ, ಹೀಗೆ ಸೇರಿಸ್ತಾ 7 ದಿನಗಳ ಕೋರ್ಸ್ ರೀತಿ ಮಾಡಿ ಅತೀ ಸುಲಭವಾಗಿ ಜನರಿಗೆ ಪ್ರಾಕ್ಟೀಸ್ ಮಾಡೋ ಹಾಗೆ ಅದನ್ನು ಡಿಸೈನ್ ಮಾಡಿದ್ವಿ. ಅದನ್ನು ಮಾಡ್ತಾ ಹೋದರೆ 7ನೇ ದಿನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಹೇಳ್ತಾನೆ, ಇದು ಏನೋ ಇದೆ, ಒಂದು ಎನರ್ಜಿಯ ಫೀಲ್ ಮಾಡೋಕ್ಕೆ ಶುರು ಮಾಡ್ತಾನೆ, ಒಂದು ಚೈತನ್ಯದ ಫೀಲ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅದನ್ನು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಹೋದರೆ 6 ತಿಂಗಳಲ್ಲಿ ಇನ್ನೂ ದಿವ್ಯವಾದ ಅನುಭವ ಶುರುವಾಗ್ತದೆ. ಅದನ್ನು ಇನ್ನೂ ಪ್ರಾಕ್ಟೀಸ್ ಗಟ್ಟಿಯಾಗಿ ಶ್ರದ್ಧೆಯಿಂದ ಮಾಡ್ತಾ ಹೋದರೆ 12 ವರ್ಷದಲ್ಲಿ ಪೂರ್ಣವಾದ ಒಂದು ಹಂತವನ್ನು ತಲುಪ್ತಾನೆ.
ಓಕೆ, ಸೊ ಆಸಕ್ತರು ದಯವಿಟ್ಟು ಗುರುಗಳನ್ನ ಸಂಪರ್ಕಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಸಾಧ್ಯ ಆದರೂ ಎಂದೂ ಒಂದಿನ ಜಾಯ್ನ್ ಆಗೋ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಗುರುಗಳೇ, ನಮ್ಮ ಚಕ್ರಗಳ ಬಗ್ಗೆ ನೀವು ಹೇಳ್ತಾ ಇದ್ರಿ. ಚಕ್ರಗಳು ಆ್ಯಕ್ಟಿವ್ ಆಗೋದು ಬೇರೆ ಮತ್ತು ಸಹಸ್ರಾರಕ್ಕೆ ಅದು ರೀಚ್ ಆಗೋದು ಬೇರೆ ಅಂತ ಹೇಳ್ತಾ ಇದ್ರಿ. ಬಟ್ ಚಕ್ರಗಳು ಆ್ಯಕ್ಟಿವ್ ಆಗಿರೋದು ಅಥವಾ ಹೆಲ್ದಿ ಆಗಿರೋದು ಅದರ ಲಕ್ಷಣಗಳೇನು? ಅಂದರೆ ನಮ್ಮ ಚಕ್ರಗಳು ಆ್ಯಕ್ಟಿವ್ ಆಗಿದೆ ಅಥವಾ ನಮ್ಮ ಚಕ್ರಗಳು ಹೆಲ್ದಿ ಆಗಿದೆ ಅಂತ ನಮಗೆ ಗೊತ್ತಾಗೋದು ಹೇಗೆ?